ಚನ್ನಂಬಾಡಿ ಕಟ್ಟೆ ನಿರ್ಮಾಣ ಆಗಿ ಸಾವಿರದ ಒಂಬೈನೂರ ಮೂವತ್ತೆರಡನೇ ಇಸ್ವಿ ಸಾವಿರದ ಒಂಬೈನೂರ ಮೂವತ್ತೆರಡು ಅಲ್ಲಿಂದ ಇಲ್ಲಿವರೆಗೆ ಮೂರು ವರ್ಷಗಳಾಗಿದ್ದಾವೆ ಇವತ್ತು ಇತಿಹಾಸ ನಿರ್ಮಾಣ ಆಗಿದೆ ತೊಂಬತ್ತು ಮೂರು ವರ್ಷಗಳಲ್ಲಿ ಜೂನ್ ತಿಂಗಳಲ್ಲೇ ಕನ್ನಂಬಾಡಿ ಕಟ್ಟೆ ಭರ್ತಿ ಇದೇ ಮೊದಲು ಇತಿಹಾಸದಲ್ಲಿ ಇಲ್ಲಿವರೆಗೆ ನಮಗೆ ಅಂಕಿಅಂಶಗಳನ್ನು ಸಿಗ್ತಕ್ಕಂಥದ್ದು ಸಾವಿರದ ಒಂಬೈನೂರ ನಲವತ್ತರಿಂದ ಇಸ್ವಿಯಿಂದ ನಲವತ್ತನೇ ಇಸ್ವಿಯಿಂದ ಅಂಕಿಅಂಶಗಳನ್ನು ನೋಡಿದ್ರೆ ಸಾವಿರದ ಒಂಬೈನೂರ ನಲವತ್ತು ಒಂದನೇ ಇಶುವಿನಲ್ಲಿ ನೂರ ಇಪ್ಪತ್ತು ಪಾಯಿಂಟ್ ಒಂಬತ್ತು ಸೊನ್ನೆ ಅಡಿ ಭರ್ತಿಯಾಗಿದೆ ನೂರ ತೊಂಬತ್ತು ಅಲ್ಲ ನೂರ ಇಪ್ಪತ್ತು ಪಾಯಿಂಟ್ ಒಂಬತ್ತು ಅಡಿ ಒಟ್ಟು ಇದರ ಪೂರ್ಣ ಕೆಪಾಸಿಟಿ ಇರ್ತಕ್ಕಂಥದ್ದು ನೂರ ಇಪ್ಪತ್ನಾಲ್ಕು ಅಡಿ ಈ ನೂರ ಇಪ್ಪತ್ನಾಲ್ಕು ಅಡಿ ಯಾವಾಗಲೂ ಕೂಡ ತುಂಬಿರಲಿಲ್ಲ ಕ್ಯಾರೆಸ್ಸು ಕೆಪಾಸಿಟಿ ಇರತಕ್ಕಂಥದ್ದು ನೂರ ಇಪ್ಪತ್ನಾಲ್ಕು ಅಡಿ ಸುಮಾರು ನಲವತ್ತೊಂಬತ್ತು ಟಿ ಎಮ್ ಸಿ ನೀರು ನಲವತ್ತೊಂಬತ್ತು ಟಿ ಎಮ್ ಸಿ ನೀರು ಯಾವಾಗಲೂ ಕೂಡ ಸಾವಿರದ ಒಂಬೈನೂರ ಮೂವತ್ತೆರಡನೇ ಇಸ್ವಿಯಿಂದ ಇಲ್ಲಿವರೆಗೆ ಜೂನ್ ತಿಂಗಳಲ್ಲಿ ನೂರ ಇಪ್ಪತ್ನಾಲ್ಕ ಅಡಿ ಆಗಿರಲಿಲ್ಲ ನೂರ ತೊಂಬತ್ ಮೂರು ವರ್ಷಗಳಲ್ಲಿ ಎಪ್ಪತ್ತಾರು ವರ್ಷಗಳು ಭರ್ತಿಯಾಗಿದ್ದಾವೆ ಎಪ್ಪತ್ತ ಆರು ವರ್ಷಗಳು ತೊಂಬತ್ಮೂರು ವರ್ಷಗಳ ಇತಿಹಾಸದಲ್ಲಿ ಹದಿನೇಳು ಬಾರಿ ನೀರು ತುಂಬಿಲ್ಲ ಹದಿನೇಳು ಬಾರಿ ನೀರು ತುಂಬಿಲ್ಲ ನಾವು ಅಧಿಕಾರಕ್ಕೆ ಬಂದಾಗಲೂ ಕೂಡ ಎರಡು ಸಾವಿರದ ಇಪ್ಪತ್ತ್ಮೂರು ಮೂರು ಇಪ್ಪತ್ನಾಲ್ಕರಲ್ಲಿ ಭಾರಿ ಬರಗಾಲ ನೀರು ತುಂಬಲಿಲ್ಲ ಅದಕ್ಕೇನು ವಿರೋಧ ಪಕ್ಷದವರು ಬೊಬ್ಬೆ ಹೊಡೆಯಕ್ಕೆ ಶುರು ಮಾಡಿದ್ರು ಏನಂತ ಅಂತಂದ್ರೆ ಸಿದ್ದರಾಮಯ್ಯನವರ ಕಾಲು ಗುಣ ಚೆನ್ನಾಗಿಲ್ಲ ಕಾಂಗ್ರೆಸ್ ಸರ್ಕಾರ ಕಾಲ್ ಗುಣ ಚೆನ್ನಾಗಿಲ್ಲ ಡಿ ಕೆ ಶಿವಕುಮಾರ್ ಕಾಲ್ ಗುಣ ಚೆನ್ನಾಗಿಲ್ಲ ನಾವು ಮೂಢ ನಂಬಿಕೆಗಳ ವಿರುದ್ಧವಾಗಿ ಒಂದು ಕಾಯ್ದೆ ಮಾಡಿದೀವಿ ಇನ್ನೂ ಮೂಢ ನಂಬಿಕೆಗಳ ಮೂಲಕ ಈಗ ಮಳೆ ಬರೋದು ಮಳೆ ಬಲದೇ ಇರೋದು ಇಟ್ ಇಸ್ ಅನ್ ಆಕ್ಟ್ ಆಫ್ ಗಾಡ್ ಪ್ರಕೃತಿ ಅದಕ್ಕೆ ಮಹಾತ್ಮ ಗಾಂಧೀಜಿಯವ್ರು ಏನ್ ಹೇಳಿದ್ರು ಅಂತಂದ್ರೆ ಪ್ರಕೃತಿ ನಿಮ್ಮ ಆಸೆಗಳನ್ನೆಲ್ಲ ಪೂರೈಸ್ತದೆ ಆದರೆ ದುರಾಸೆಗಳನ್ನೆಲ್ಲ ಪ್ರಕೃತಿ ನಿಮ್ಮ ಆಸೆಗಳನ್ನೆಲ್ಲ ಪೂರೈಸ್ತದೆ ಆದರೆ ದುರಾಸೆಗಳನ್ನ ದುರಾಸೆಗಳನ್ನಲ್ಲ ಆದ್ರಿಂದ ಪ್ರಕೃತಿಗೆ ವಿರುದ್ಧವಾಗಿ ಏನು ನಡಿಲಿಕ್ಕೆ ಸಾಧ್ಯನೇ ಇಲ್ವಲ್ಲಪ್ಪ ಹ್ಮ ಎಂತ ಮೂರು ಇರ್ಬೇಕು ವಿರೋಧ ಪಕ್ಷದವರು ಹ್ಮ ಎಂತ ಇರಬೇಕು ಅವರು ನೀವು ತಿಳ್ಕೊಂಡ್ರೆ ಸಾಕು ಈ ಈ ನಾಡಿನ ಜನ ತಿಳ್ಕೊಂಡ್ರೆ ಸಾಕು ವಿರೋಧ ಪಕ್ಷದವ್ರು ಏನಂತಾರೆ ಅಂತೇಳಿ ತಲೆ ಕೆಡ್ಸಕ್ ಹೋಗಲ್ಲ ವಿರೋಧ ಪಕ್ಷದವರು ಸುಳ್ಳೇ ಟೀಕೆಗಳು ಮಾಡೋದು ಸುಳ್ಳುಗಳನ್ನೇ ಟೀಕೆ ಮಾಡೋದು ನಾನು ಈ ವರ್ಷ ஜலீன் கவரி அபிவிருமக்கூறு சாயி ரூபாய் ஏனப்பா மகேசா ஏனைய எம் டி கரெக்டாக கொட்டி பஸ்டாய் ಟೀಕೆ ಮಾಡೋರು ಯಾವ್ದಾದ್ರು ಕೊಟ್ಟಿದ್ರೆ ಅಧಿಕಾರದಲ್ಲಿ ಇದ್ದಾಗ ಇಲ್ಲ